ಯಾರು ಹಾಕ್ಬೇಡ್ರಿ ಸುಮಾರು, ಯಾರು ಹಾಕ್ಬೇಡ್ರಿ, ಈ ಕಡೆ ಮುಂದಕ್ಕೆ ಬರ್ಲಿ.
ನಿಮ್ಮ ಹೋಟ್ಲಿಂದ ಇಲ್ಲೇನಾರು ಮಾಡ್ಬೋದಲ್ವಾ?
ನಡ್ರಣ್ಣ, ಆ ಕಡೆ ನಡ್ರಿ, ಆ ಕಡೆ ಸೈಡ್ ಸಾಹೇಬ್ರ ಕರ್ಕೊಂಡ್ ನಡ್ರಿ.
ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ ಸರ್, ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ. ಚೂರು ಸೈಡಿಗೆ ಬನ್ನಿ.
ಜಾಗ ಬಿಡಿ,
ಚೂರು ನಿಮಿಷ ಚಿಕ್ಕರಾಜು.
ಲೆಟ್ರ್ ಲೆಟ್ರ್
ಬುಕ್ಕಾಪಟ್ಟಣ ಹುಳಿಯಾರ ಚಿಕ್ಕನಾಯಕನಹಳ್ಳಿ ರಸ್ತೆ ಹದಿನೈದು ಹದಿನಾರು ವರ್ಷದ್ದು ತುಂಬ ಹಳೆಯ ಸ್ಕೀಮು. ಮೊನ್ನೆ ಸನ್ಮಾನ್ಯ ಗಡ್ಕರಿ ಸಾಹೇಬರು ರಿವ್ಯೂ ಮಾಡಿದಾಗ ಕರ್ನಾಟಕದಲ್ಲಿ ಇದೆ ತುಂಬ ಹಿಂದುಳಿದ, ಇದು ಭಾರಿ ತುಂಬ ಹಳೆಯ ಪ್ರಾಜೆಕ್ಟ್ ಇದು. ಅದನ್ನು ನೋಡಿ ಅಂದಿರು. ನಾನು ಈಗಾಗಲೇ ಯಾವುದು ನೆಲಮಂಗಲ ತುಮಕೂರು ನಲವತ್ತೈದು ಕಿಲೋಮೀಟ್ರು ಮೂರ್ನಾಲ್ಕು ದಿವಸಗಳು ಕುಳ್ಕೊಂಡು ಅದೊಂದು ಹಂತಕ್ಕೆ ತಂದಿದ್ದೀವಿ. ಇದು ಕೂಡ ಇವತ್ತು ನೋಡಿ ಇದಕ್ಕೊಂದು ಹದಿನೈದು ಇಪ್ಪತ್ತು ಸಾವಿರ ಕಾಯಕಲ್ಪ ಕೊಟ್ಟು ಇನ್ನೊಂದಷ್ಟು ಅಕ್ವಿಜೇಷನ್ ಆಗಬೇಕಾಗಿದೆ, ಅದಕ್ಕೂ ರೂಪ ಕೊಟ್ಟು.
ಸರ್, ರೈಲ್ವೆದು ಯಾವಾಗ ಈಡೇರುತ್ತೆ ಸರ್ ಶಿರಾ?
ಸರ್ ಸರ್
ಏನು ರೈಲ್ವೆ
ಅಂದ್ರೆ ಶಿರಾ ಜನರ
ಬಹಳ ವರ್ಷಗಳಿಂದ.
ಒಂದು ನಿಮಿಷ ತಾಳಪ್ಪ, ಎಲ್ಲ ಬರೀ ಸುಳ್ಳು ಹೇಳ್ಕೊಂಡು ಕಾಲ ಕಳೆದಿದ್ರು, ನಾನು ಅದು ಮಾಡಲಿಲ್ಲ.
ಕನಸು ಯಾವಾಗ ಈಡೇರುತ್ತೆ?
ಒಂದು ಹಂತಕ್ಕೆ ತಂದಿದ್ದೀನಿ, ಸಾವಿರ ಕೋಟಿ ದುಡ್ಡು ಬಿಡುಗಡೆ ಮಾಡಿಸಿದ್ದೀನಿ. ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ ಅಂತ ದಾರಿ ಮಾಡ್ತಾ ಇದ್ದೀನಿ.
ಸರ್, ಈ ಮೂರು ಉಪಚುನಾವಣೆಗಳ ಕದನ.
ಇದು ಅದು ಹೀಗೆ ತಗೊಳ್ಳಿ.
ಸರ್ವಿಸ್ ರೋಡ್ದಣ್ಣ ಪೂರ್ತಿ ಭಾಳ ತೊಂದರೆ, ಸುಮಾರು ಜನ ಆಕ್ಸಿಡೆಂಟ್ಸ್ ಆಗ್ತಾವ್ರೆ.
ಒಂದು ಒಂದು ಐದಾರು ದಿವಸದಲ್ಲಿ ಏನಾದ್ರು ಒಂದು ರೂಪ ಕೊಡ್ತೀನಿ.
ಹ್ಞೂ ಅಣ್ಣ, ಎರಡು ಕಡೆ ಪೂರ್ತಿ ಅಂದ್ರೆ ಎಲ್ಲೂ ಜಾಗನೆಲ್ಲ ಪೂರ್ತಿ. ಹ್ಞೂ ದಯವಿಟ್ಟು ಅದೊಂದು ಶಿರಾಕೆ ಕಾಲಕ್ಕಿದ್ದ ತಕ್ಷಣ ಅದೊಂದು ಕೆಲಸ ಆದ್ರೆ ಶಿರಾ ತಾಲೂಕಿನ ಜನತೆಗೆ ಒಂದು ಒಳ್ಳೇದಾಗುತ್ತೆ.
ಇವಾಗ ಸಿದಾರ ಕೇಳೋದನ್ನ ಇತಿಮಿತಿ ಕೇಳಿ, ಒಂದಷ್ಟು ಜಾಸ್ತಿ ಕೇಳಿ ಮಾಡೋಣ, ಮತ್ತೊಂದು ಕೇಳಿ ಮಾಡೋಣ. ಯಾವ ಸರ್ಕಾರನೂ ಅಂಗನವಾಡಿ ಕಾರ್ಯಕರ್ತನ, ಆಶಾ ಕಾರ್ಯಕರ್ತನ ನಾವು ಕೊಡೋ ದುಡ್ಡಿದೆಯಲ್ಲ, ಏನೇನೂ ಇಲ್ಲ ಅವ್ರು ಮಾಡೋ ಕೆಲಸ ಮುಂದೆ. ಬಟ್ ವಿಧಿ ಇಲ್ಲ, ಯಾವುದೇ ನಾವು ಸುಳ್ಳು ಹೇಳ್ಬೇಕು, ನನ್ನ ಕೈಲಿ ಸುಳ್ಳು ಹೇಳೋಕ್ಕಾಗೋದು. ನಿಮ್ಮ ವರಲಕ್ಷ್ಮಿನೇ ನನಗೊಬ್ಬ ಸಹೋದರಿ, ನನಗೆ ತುಂಬ ಹತ್ರದ ಹೆಣ್ಮಗಳು.
ಸಹೋದರಿ.
ಅದಕ್ಕೆ ಏನೇನೋ ಮಾಡ್ತಾ ಇದ್ರು ತಡ್ಕೊಳ್ಳಿ. ನಿನ್ನ ನಿನ್ನ ಸ್ಟಾಫ್ ಎಲ್ಲ ಕರಿಯಪ್ಪ, ಒಂದು ದೊಡ್ಡ ದೊಡ್ಡ ಮನುಷ್ಯನ ಅವನೇನಾಗವನೆ?
ಮ್ಯಾನೇಜರ್ ಆಗಿದ್ದಾರೆ, ಮ್ಯಾನೇಜರ್.
ಹಾಂ, ಆಮೇಲೆ ಇನ್ನಾರು
ಇಲ್ಲ ಸರ್, ಒಬ್ರು ಅಟೆಂಡರ್ ಬಂದಿದ್ದಾರೆ.
ರೆವಿನ್ಯೂ ಇನ್ಸ್ಪೆಕ್ಟರ್,
ಇಲ್ಲ, ನಮ್ಮಲ್ಲಿ ಇಲ್ಲ ಸರ್.
ಸರ್ವೇರು ಯಾರು?
ಸರ್ವೇಯರ್ ಇದ್ದಾರೆ ಸರ್, ಸರ್ವೇಯರ್ ಕೃಷ್ಣಸ್ವಾಮಿ.
ಸಾವಿರಾರು ಜನ ಓಡಾಡಕ್ಕೆ ಮಾಡ್ತಾರೆ. ಅವ್ರ ಆಸ್ತಿ, ಅವ್ರ ದುಡ್ಡು, ಅವ್ರು ಕೊಡೋ ದುಡ್ಡಲ್ಲಿ ನೀವು ಕಾಸು ಕೊಡ್ಬೇಕಾ? ಏನಪ್ಪ ಧರ್ಮನ ಐತೆ ನಿಮಗೆ, ಮಾನ ಮರ್ಯಾದೆ ಇಲ್ವಾ? ಯಾರ್ದೋ ಆಸ್ತಿ ಕಳ್ಕೊಳ್ಳೋನು ಯಾರು? ಶಂಕರ್, ಆಸ್ತಿ ಕಳ್ಕೊಳ್ಳೋನು ಯಾರು? ಅನ್ಯಾಯ ಆಗೋದು ಯಾರಿಗೋ? ಒಳ್ಳೆಯವನು ಅಂತ ತಿಳ್ಕೊಂಡಿದ್ದೆ, ನಿನಗೇನು ನಡ್ಸೋಕ್ಕಾಯ್ತದೆ? ಎಂಟೇ ದಿವಸದಲ್ಲಿ ಎಂಟೇ ಸ್ಟ್ರೆಚ್ ಏನಿದೆ, ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಇದೆ ಮಾಡಬೇಕು. ನಾನು ಗುತ್ತಿಗೆದಾರ ಅವ್ನು ಯಾವನು ಅವನಿಗೂ ಕರೆದು ಹೇಳ್ತೀನಿ, ಎಲ್ಲ ಮಾಡ್ತೀನಿ. ಲಕ್ಷ್ಮೀಕಾಂತ್ ಏಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶಿವಕುಮಾರ ನೋಡ್ರಿ, ಇನ್ನಾರವ್ರೆ ನೋಡ್ರಿ, ಯಾರು ನಿಮ್ಮ ಇವರು ಹೋಟ್ಲು ಯಜಮಾನರ ಇದಾರೆ, ತಗೊಳ್ರಿ ಅವ್ರಿಗೆ. ತಗೋದೆ ಕೆಲಸ ಅದಕ್ಕೋಸ್ಕರ ಇದ್ದೀರಾ? ಏನಿದ್ಯಾ? ಇನ್ನೊಂದು ಸಾರಿ ನನ್ನ ಕಂಪ್ಲೇಂಟ್ ಬಂದರೆ ನಾನು ಬೆಂಗಳೂರಿನವನು ಅನ್ನೋದಕ್ಕಿಂತ ಹೆಚ್ಚಾಗಿ ಮರ್ಯಾದೆಯಿಂದ ಬದುಕೋದು. ಎಷ್ಟು ಸಂಬಳ ನಿನಗೆ? ನಿನ್ನ ಸಂಬಳ ಎಷ್ಟು ಬರ್ತದೆ ಗೊತ್ತು? ನೆಟ್ಟು ಅರವತ್ತಲ್ಲ ಎಂಬತ್ತೆರಡು ಎಂಬತ್ಮೂರು ಸಂಬಳ ನಿನಗೆ. ಹಾಂ, ನಿನ್ನ ಜೊತೆಲಿ ಪೊಲೀಸ್ನವ್ರಿಗೆ ಎಷ್ಟು? ನಿನ್ನ ಜೊತೆಲಿ ಓದ್ತಾ ಇದ್ದಲ್ಲೋ? ಏಯ್ ಥೂ, ಗಲೀಜು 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 ಅಂದೆ.
ಇದು ಕ್ಲಿಯರ್ ಮಾಡ್ಕೊಡ್ರಪ್ಪ, ಪರಿಹಾರ ಪರಿಹಾರ ಕೊಡ್ರಿ.
ಮೊದಲು ಮಾಡ್ಕೊಡು, ಮೊದಲು
ಅವ್ರು ಬಿಟ್ಕೊಡಕ್ ರೆಡಿ ಇದ್ದಾರೆ.
ತಗೊಳ್ಳಿ ಸರ್, ತಗೊಳ್ರಿ. ಏಯ್ ತಗೊಳ್ರಿ ಒಂದು ಎರಡು ಸಾರಿ. ನೀನೇನು ಬೇಕು ಅಂತ ಮಾಡ್ತಾ ಇದ್ದೋ ಇಲ್ಲ ಗೊತ್ತಿಲ್ಲ ನೀನು, ಸುಮ್ಮನೆ ನನಗೆ ಗೊತ್ತು ಕಣ್. ತಗೊಳ್ರಿ ಅವ್ರು. ಹತ್ತು ವರ್ಷ ಎಂಟು ವರ್ಷ ಆಗಿ ಒಂದು ಸ್ವಲ್ಪ ಬಾಟ್ಲಿ ಬಂದು ಶುರು ಮಾಡ್ರಿ, ಕೆಲಸ ಶುರು ಮಾಡ್ರಿ, ತಗೊಳ್ರಿ. ನಾನು ಮಾತಾಡ್ಸ್ರಿ ಆಮೇಲೆ ಬರಲ್ಲ ಇಲ್ಲಿ. ಇನ್ನೊಂದು ಸಾರಿ ಹಂಗೆ ಮಾಡಿದೆ.
ಹೇಳಿ ಸರ್, ಇವರು ಬಂದಿರು, ನಾನು ಡೆಲ್ಲಿಗೆ ಹೋಗಿ ಸ್ಯಾಂಕ್ಷನ್ ಮಾಡಿ ಇನ್ನೊಂದು ತಿಂಗಳೊಳಗೆ ಎರಡು ತಿಂಗಳೊಳಗೆ ಬರ್ತಿದ್ದೆ, ನೀವೇ ಕೊಡ್ರಿ.
ಏ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಾಳಿ. ಅವ್ರದ್ದೇ ತಪ್ಪಿಲ್ಲ, ತಪ್ಪು ಮಾಡ್ತಾರೆ ನೆಲ್ಲಿ ಅವನ ಎಸೆಲೆವ. ಇವನು ಇವನೇ ಒಂದು ಸ್ವಲ್ಪ ಫೋಟೋ ಅಂತ ಕಾಣಿಸ್ತಾನೆ. ಈ ಹೆಲ್ಪ್ ಆಗಿ ಹೆಲ್ಪ್ ಏನ್ ತಿನ್ನೋದು ಬಿಟ್ಬಿಡು. ಇನ್ನೊಂದು ಸಾರಿ ನೋಡ್ರಿ, ಇವತ್ತಿಂದಾನೆ ಅಕ್ಕಪಕ್ಕದಿಂದ ಕೂತ್ಕೋಬೇಕು, ಡಾಕ್ಯುಮೆಂಟ್ಸ್ ನೀವೇ ಮನೆಗೆ ಹೋಗ್ಬೇಕು, ಕಲೆಕ್ಟ್ ಮಾಡಬೇಕು. ಅವ್ರಿಗೆ ಎದುರಿಸಿ ಪದರಿಸಿ ಮಾಡಿದ್ರೆ ಹುಟ್ಟು ನೆನೆಸ್ಬಿಡ್ತೀನಿ, ಹುಟ್ಟು ನೆನೆಸ್ತೀನಿ. ಬೆಂಗಳೂರಿನಲ್ಲಿ ಹಂಗೆ ಮಾಡಿದ್ಕೆ ನಮ್ಗೆ ಸ್ವಲ್ಪ ಗೌರವ ಜಾಸ್ತಿ ಇರೋದು. ಅವ್ರು ಎಲ್ಲಿಂದ ತಂದು ಕೊಡಬೇಕು? ನಿಮ್ಮ ತಾತನ ಮನೆಯದ? ನಿನ್ನ ಆಸ್ತಿ ತಿಂದಿದ್ದಾರಾ? ಒಂದು ಹೋದ್ರೆ ಐವತ್ತು ರೂಪಾಯಿ ಸಂಪಾದನೆ ಮಾಡೋದು ಪ್ರಾಣ ಹೋಯ್ತದ ಅವ್ರಿಗೆ.
ಸಿರಾದಲ್ಲಿ ಕೂತ್ಕೊಂಡು ಮಾಡಿ. ಸಿರಾದಲ್ಲಿ
ಹಾ, ಗೊತ್ತಿಲ್ಲ ಬಾಬಣ್ಣ, ನಿಮ್ಮ ಜವಾಬ್ದಾರಿ.
ಇಲ್ಲೇ ಹತ್ರ ಸಿರಾ ಐದು ಕಿಲೋಮೀಟರ್ ಸಿರಾದಲ್ಲಿ ಕೂತ್ಕೊಂಡು
ಒಂದು ನಿಮಿಷ ತಾಳಿ, ಇಲ್ಲ ಅಂದ್ರೆ ಹೇಳಿ ನಾನು ಏನಿಲ್ಲ, ನಮ್ಮ ಶಂಕರ್ ಇದ್ದಾರೆ, ಒಂದು ಎಫ್ ಐ ಆರ್ ಮಾಡ್ತೀನಿ, ಯಾವುದೋ ಒಂದು ಕೇಸ್ ಹಾಕ್ತೀನಿ, ಒಂದು ಎರಡು ದಿನ ತಗೊಂಡೋಗಿ ಒಳಗಡೆ ಹಾಕ್ಸ್ತೀನಿ. ಎಲ್ಲರೂ ಉಲ್ಟಾ ಇದೆ, ನಾಚಿಕೆ ಆಗೋದಿಲ್ವ ನೀವು? ಏನು ಮನುಷ್ಯನಪ್ಪ ನೀವು?
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.